ಓ ಅಪ್ಪ, ನೀನೊಬ್ಬ ಆದರ್ಶ ಅಪ್ಪ ಅಂತ ಒಬ್ಬ ಮಗ ತನ್ನ ತಂದೆಗೆ ಹೇಳಿದ್ರೆ ಆ ತಂದೆಗೆ ಎಷ್ಟೊಂದು ಖುಷಿ ಆಗ್ಬೋದು ಅಲ್ವಾ? ಆದ್ರೆ ಇಲ್ಲೊಬ್ಬ ಮಗ ತನ್ನ ತಂದೆಗೆ ಹೇಳಿದಾಗ ಆ ತಂದೆ ಕುಸಿದೇ ಬಿದ್ರಂತೆ. ಅದಕ್ಕೆ ಕಾರಣನೂ ಇದೆ. ಒಂದು ಊರಿನಲ್ಲಿ ಒಂದು 80 ವರ್ಷದ ವಯಸ್ಸಿನ ಒಬ್ಬರು ತಾತ ಇದ್ರು. ಅವರಿಗೆ ವಯಸ್ಸಾಗಿರೋದ್ರಿಂದ, ಅನಾರೋಗ್ಯ ಇರೋದ್ರಿಂದ ಯಾವುದೇ ಕೆಲಸಗಳನ್ನ ಮಾಡ್ತಾ ಇರ್ಲಿಲ್ವಂತೆ. ಮನೆಯ ಜವಾಬ್ದಾರಿಗಳನ್ನೆಲ್ಲ ತನ್ನ ಮಗನಿಗೆ ಬಿಟ್ಟುಕೊಟ್ಟು ಆರಾಮಾಗಿ ಮನೆ ಮುಂದೆ ಕೂತಿರ್ತಿದ್ರಂತೆ. ಆದ್ರೆ ಆ ತಾತ ಮಾತ್ರ ಮಗನಿಗೆ ಹಾಗ್ ಮಾಡು ಹೀಗ್ ಮಾಡು ಅಂತ ಹೇಳೋದನ್ನ ಮಾತ್ರ ಬಿಡ್ತಿರ್ಲಿಲ್ವಂತೆ. ಅದನ್ನೆಲ್ಲ ಸಹಿಸ್ಕೊಳ್ಳುವಂತ ಶಕ್ತಿ ಆ ಮಗನಿಗೆ ಇರೋದಿಲ್ವಂತೆ. ಯಾವಾಗ್ಲೂ ಆ ತಾತನ ಮೇಲೆ ರೇಗ್ತಾನೆ ಇರ್ತಿದ್ವಂತೆ. ಇದನ್ನೆಲ್ಲ ಆ ಯಜಮಾನನ ಮಗ ಒಂದು 8-10 ವರ್ಷ ಇರ್ಬೋದು, ಆತ ಸುಮ್ಮನೆ ನೋಡ್ತಾ ಇರ್ತಿದ್ನಂತೆ. ಒಂದು ದಿನ ಮಾತ್ರ ತಾತನ ಕಿರಿಕಿರಿ ಹೆಚ್ಚಾಗಿ ಮಗನಿಗೆ ಕೋಪ ಬಂದು ಒಂದು ತಳ್ಳೋ ಗಾಡಿಯನ್ನ ಮನೆ ಮುಂದೆ ತರ್ತಾರೆ. ಅಂದಾಗ ತಾತ ಕೇಳ್ತಾರೆ, ಈ ತಳ್ಳೋ ಗಾಡಿನ ಹೇಗ್ ತಗೊಂಬಂದೆ ಅಂತ. ಆಗ ಆ ಮಗ ಹೇಳ್ತಾನೆ, ಅಪ್ಪ, ಆ ಕಾಡಿನಲ್ಲಿ ಮರಗಳನ್ನ ಕಾಯೋದಕ್ಕೆ ಅಂತ ಕೆಲಸಗಾರರು ಬೇಕಾಗಿದ್ದಾರೆ. ನೀನ್ ಹೇಗೂ ಇಲ್ಲಿ ಸುಮ್ಮನೆ ಕೂತಿರ್ತೀಯ, ನೀನ್ ಹೋಗಿ ಅಲ್ಲಿ ಕೂತ್ಕೊಂಡ್ರೆ ನಿನಗೆ ಸಂಬಳನಾದ್ರೂ ಬರುತ್ತೆ, ನಡಿ ಹೋಗೋಣ ಅಂತ ಹೇಳಿ ಆ ತಾತನನ್ನ ಎತ್ತಿ ಬಂಡಿ ಒಳಗೆ ಕೂರಿಸ್ತಾರೆ. ಆ ತಾತ ಕೇಳ್ತಾರೆ, ಇಲ್ಲ ನಾನು ಬರೋದಿಲ್ಲ, ನನ್ಗಾಗೋದಿಲ್ಲ ಅಂತ ಹೇಳಿದ್ರು ಕೂಡ ಅವರ ಮಾತನ್ನ ಕೇಳಿಸ್ಕೊಂಡು ಕೇಳಿಸ್ಕೊಳ್ದ ಹಾಗೆ ಬಂಡಿಯನ್ನ ಎಳ್ಕೊಂಡು ಹೋಗ್ತಾ ಇರ್ತಾರೆ. ಇದನ್ನ ನೋಡಿದಂತಹ ಆ ಹುಡುಗ ಆ ಬಂಡಿ ಹಿಂದೆನೆ ಓಡ್ತಾ ಇರುತ್ತೆ. ಆ ತಾತನನ್ನ ಕರೆದುಕೊಂಡು ಕಾಡಿನೊಳಗೆ ಹೋಗ್ತಾನೆ. ಹೋಗಿ ಆ ತಾತನನ್ನ ಅಲ್ಲಿ ಇಳಿಸಿ ಹೇಳ್ತಾನೆ, ಈ ಬುತ್ತಿಯನ್ನ ತಗೋ, ಊಟ ಮಾಡು, ನಾನು ನಾಳೆ ಬೆಳಗ್ಗೆ ಬರ್ತೀನಿ ಅಂತ ಹೇಳ್ತಾನೆ. ಆಗ ತಾತ ಹೇಳ್ತಾರೆ, ಇಲ್ಲ, ಇದು ಕಾಡು, ನನಗೆ ತುಂಬಾ ಚಳಿ ಆಗುತ್ತೆ, ನನಗೆ ರಾತ್ರಿ ಹೊತ್ತು ಇಲ್ಲಿರೋದಕ್ಕಾಗೋದಿಲ್ಲ, ನಾನು ಮನೆಗೆ ಬರ್ತೀನಿ ಅಂತ ಹೇಳ್ತಾರೆ. ಆದ್ರೆ ಆ ಮಗ ಆ ಮಾತುಗಳನ್ನ ಕೇಳಿಸ್ಕೊಂಡು ಸಹ ಕೇಳಿಸ್ಕೋದ ಹಾಗೆ ತಿರುಗೂ ಸಹ ನೋಡದೆ ಹೊರಟು ಬಿಡ್ತಾರೆ. ಆ ಅಪ್ಪನ ಹಿಂದೆ ಮಗನೂ ಕೂಡ ಹೊರಟು ಬಿಡ್ತಾನೆ. ಕಾಡಿನಿಂದ ಹೊರಗೆ ಬರ್ತಾರೆ. ಬಂದಾಗ ಆ ಮಗ ಕೇಳ್ತಾನೆ, ಅಪ್ಪ, ತಾತನನ್ನ ನೀನು ಕಾಡಿನಲ್ಲಿ ಬಿಟ್ಟಿಯಲ್ಲ, ಅಲ್ಲಿ ತುಂಬಾನೇ ಕಾಡು ಪ್ರಾಣಿಗಳಿರ್ತವೆ, ತಾತನನ್ನ ತಿಂದ್ರೆ ಏನ್ ಗತಿ, ನಮ್ಗೆ ತಾತ ಸಿಗೋದಿಲ್ಲ ಅಂತ ಆ ಮಗು ಹೇಳಿದಾಗ ಅಪ್ಪ ಹೇಳ್ತಾನೆ, ಹೌದು, ಆ ಕಾಡು ಪ್ರಾಣಿಗಳು ತಿನ್ಲಿ ಅಂತಾನೆ ನಾನು ನಿಮ್ಮ ತಾತನನ್ನ ಅಲ್ಲಿ ಬಿಟ್ಟು ಬಂದಿದ್ದು. ಆತ ಸುಮ್ಮನೆ ಮನೆ ಮುಂದೆ ಖಾಲಿ ಕೂತ್ಕೊಂಡು ನನ್ನ ತಲೆ ತಿಂತಾನೆ, ನನಗಂತೂ ಸಾಕಾಗಿ ಹೋಗ್ಬಿಟ್ಟಿದೆ ಆತನ ಕಿರಿಕಿರಿ ಅಂತ ಹೇಳಿದಾಗ ಆ ಮಗು ನಗೋದಕ್ಕೆ ಶುರು ಮಾಡುತ್ತೆ. ಆಗ ಅಪ್ಪ ಕೇಳ್ತಾನೆ, ಯಾಕೆ ನಗ್ತಿದೀಯಾ ಅಂತ. ಅಪ್ಪ ನೋಡು, ನಿನಗೂ ವಯಸ್ಸಾದ್ಮೇಲೆ ನಾನು ಇಲ್ಲೇ ಬಿಡ್ತೀನಿ, ನೀನು ವಯಸ್ಸಾದ್ಮೇಲೆ ನಿನ್ನನ್ನು ಎಲ್ಲಿ ಬಿಡಬೇಕು ಅಂತ ನಾನು ಯೋಚನೆ ಮಾಡೋ ಅವಶ್ಯಕತೆನೇ ಇಲ್ಲ. ನೀನು ಮೊದಲೇನೆ ನನಗೆ ಸ್ಥಳವನ್ನು ತೋರಿಸ್ಬಿಟ್ಟೆ, ನನಗೆ ತುಂಬಾನೇ ಖುಷಿ ಆಗ್ತಿದೆ, ನೀನು ಎಷ್ಟೊಂದು ಒಳ್ಳೆಯ ಅಪ್ಪ ಅಲ್ವಾ, ನೀನೊಬ್ಬ ಆದರ್ಶ ಅಪ್ಪ ಅಲ್ವಾ ಅಂತ ಆ ಮಗು ಹೇಳುತ್ತೆ. ಆಗ ಆತ ಕುಸಿದೇ ಬಿದ್ದುಬಿಡ್ತಾನೆ. ಒಂದು ಅರ್ಧ ಗಂಟೆ ನಂತರ ಸುಧಾರಿಸ್ಕೊಂಡು ಮತ್ತೆ ಕಾಡಿನತ್ತ ಹೆಜ್ಜೆ ಹಾಕ್ತಾನೆ. ಆ ಮಗು ಕೇಳುತ್ತೆ, ಅಪ್ಪ ನೀನ್ ಮತ್ತೆ ಯಾಕೆ ಕಾಡಿನೊಳಗೆ ಹೊರಟೆ ಅಂತ. ಆಗ ಅಪ್ಪ ಹೇಳ್ತಾನೆ, ಇಲ್ಲಪ್ಪ, ನನ್ನ ತಪ್ಪಿನ ಅರಿವು ನನಗಾಗಿದೆ, ನನ್ನ ಅಪ್ಪನನ್ನ ನಾನು ಕರೆದುಕೊಂಡು ಮನೆಗೆ ಹೋಗ್ತೀನಿ ಅಂತ ಹೇಳಿ ಆ ತಾತನನ್ನ ಕರೆದುಕೊಂಡು ಮನೆಗೆ ಬರ್ತಾರೆ. ಆ ಮಗ ಆ ತಾತನ ಕಾಲಿಗೆ ಬಿದ್ದು ಕ್ಷಮೆಯನ್ನ ಕೇಳ್ತಾನೆ, ನಾನು ಮಾಡಿದ್ದು ತಪ್ಪಾಯ್ತು ಅಂತ ಹೇಳಿ. ಆತ ಯಾವಾಗ್ಲೂ ಅಪ್ಪ ಅಲ್ವಾ, ದೊಡ್ಡ ಗುಣವುಳ್ಳವನು, ಮಗನನ್ನ ಕ್ಷಮಿಸೇ ಬಿಡ್ತಾನೆ.